ಸ್ವಿಂಗ್ ಆರ್ಮ್ ನಾಜಲ್ ಇರೋದು ಮೂರು ಎಮ್ ಎಮ್ ಬರುತ್ತೆ ಇದು. ಇದು ಎ ಇ ಫಾರ್ಟಿ ಅಂತ ಅಂದ್ಬಿಟ್ಟು ಜೆಟ್ ಮಾಡಲ್ ಬಂದ್ಬಿಟ್ಟು ಶೈನ್ ಕಂಪ್ನಿ ಜೆಟ್ ಇದು, I S I ಜೆಟ್ಟೇನೆ ಇದು. ಇದರಲ್ಲಿ ನಾಜಲ್ ಇದೆಯಲ್ಲ, ಈ ನಾಜಲಲ್ಲಿ ನಮಗೇನೋ ಡಸ್ಟ್ ಆಗಲಿ ಇನ್ನೊಂದಾಗಲಿ ಕಟ್ಕೊಳಲ್ಲ. ನಮಗೆ ಮೇಜರಾಗಿ ಸ್ವಲ್ಪ ಪ್ರಾಬ್ಲಮ್ ಕೊಡೋ ಜೆಟ್ ಇದಂತಂದರೆ ಈ ನಾಜಲ್ಲು. ಈ ನಾಜಲ್ ಇದೆ, ಈ ನಾಜಲ್ಲಿ ಏನು ಅಮ್ಮಮ್ಮ ಅಂದರೆ ಒಂದೂವರೆ ಎಮ್ ಎಮ್ದಷ್ಟು ಹೋಲಿದೆ ಅಷ್ಟೇ, ಚಿಕ್ಕ ಹೋಲಿದೆ. ಹಂಗಾಗಿ ಇದು ಸ್ವಲ್ಪ ಕಟ್ಕೊಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಈ ಪೈಪ್ನ ಏನಕ್ಕೆ ಜಾಯಿಂಟ್ ಹಾಕಿದ್ದೀವಪ್ಪ ನಾವು ಅಂತಂದರೆ, ಇಲ್ಲಿ ಎಫ್ ಟಿ ಹಾಕಿದ್ದೀವಲ್ಲ, ಎಫ್ ಟಿ ಹಾಕಿರೋದ್ರಿಂದ ಎಫ್ ಟಿ ಹಾಕ್ಬಿಟ್ಟು ನಾವು ಈ ಜೆಟ್ ಏನಾರ ಒಳಗಡೆ ಹಾಕಿದ್ವಿ ಅಂತಂದರೆ ಈ ಪೈಪ್ ಥಿಕ್ನೆಸ್ ಜಾಸ್ತಿ ಇರೋದ್ರಿಂದ ಈ ಕಂಟಕ್ಕೆ ಈ ಪೈಪು ಟಚ್ ಆಗುತ್ತೆ ಒಳಗಡೆ. ಎಫ್ ಟಿ ಒಳಗಡೆ ಇದನ್ನ ಹಾಕಿದಾಗ ಹಾಕ್ತಿರೋದಾಗ ಟಚ್ ಆಗಿಬಿಡುತ್ತೆ. ಹಂಗಾಗಿ ನಾವೇನು ಮಾಡಿವಿ, ಕಡಿಮೆ ಕಡಿಮೆ ಥಿಕ್ನೆಸ್ ಇರೋ ಪೈಪ್ನ ಮೇಲ್ಗಡೆ ಸ್ವಲ್ಪ ಜಾಯಿಂಟ್ ಹಾಕೊಂಡಿದ್ದೀವಿ. ಇದನ್ನ ಕಾಲರ್ ಮಾಡ್ಬಿಟ್ಟು ಹಾಕೊಂಡ್ಬಿಟ್ಟು ಅದ್ರ ಮೇಲೆ ಎಫ್ ಟಿ ಹಾಕಿದ್ದೀವಿ. ಸ್ವಲ್ಪ ಜಾಸ್ತಿ ಡಯಾಮೀಟರ್, ಸ್ವಲ್ಪ ಈ ಥಿಕ್ನೆಸ್ ಕಡಿಮೆ ಇರೋ ಪೈಪು ಇಲ್ಲಿ ಎಡ್ಜ್ ಕಾಣಿಸ್ತಿದೆಯಲ್ಲ, ಈ ಎಡ್ಜಲ್ಲಿ ಸ್ವಲ್ಪ ಒಳಗಡೆ ಜಾಗ ಇರೋದ್ರಿಂದ ಇದು ರೊಟೇಟ್ ಆಗೋದಕ್ಕೆ ಏನು ತೊಂದರೆ ಆಗಲ್ಲ. ಈ ಥರ ಜೆಟ್ ಏನಾರು ಹಾಕ್ತೀರಿ ಅಂತಂದ್ರೆ ಈ ಥರ ಮಾಡ್ಕೊಳೋದು ಸೂಕ್ತ, ಇಲ್ಲಾಂದ್ರೆ ಜೆಟ್ಟು ರೊಟೇಟ್ ಆಗಲ್ಲ.